ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೆಕ್ಸ್ಟ್ ಭರತ್ ರೆಡ್ಡಿ ಮತ್ತು ಕೃಷ್ಣ ನಾಯಕ್, ಸಿದ್ದು ಪಾಟೀಲ್. ಮತ್ತೆ ನೀವು ನಿಲ್ಲಿ, ಭೀಮನ್ಗೌಡ ನಿಲ್ಲಿ, ಭರತ್ ರೆಡ್ಡಿ.
ಇವತ್ತು ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ. ನನ್ನ Ballari ಬಹಳ ಹಿಂದುಳಿದ ಜಿಲ್ಲೆ ಅಂತ ತಮಗೆಲ್ಲ ಗೊತ್ತಿದೆ.
ಇಂಪಾರ್ಟೆಂಟ್ ಪಾಯಿಂಟ್
ಆದರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಇಂಡಸ್ಟ್ರಿ ಎಲ್ಲ ಇದೆ ಅಂತಂದ್ರೆ ಅದು Ballari ಜಿಲ್ಲೆಯಲ್ಲಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಆದ್ರೆ ನಮ್ಮ ಇಷ್ಟು Ballari ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಂಡಸ್ಟ್ರಿ ಇದ್ರು ನಮ್ಮ ಜಿಲ್ಲೆಯ ಜ ಜನತೆಗೆ, ನಮ್ಮ ಹುಡುಗರಿಗೆ ಅಲ್ಲಿ ಜಾಬ್ಗಳು ಸಿಗ್ತಾ ಇಲ್ಲ. ಈಗ ಸರ್ಕಾರಕ್ಕೆ ನಾವು ಪ್ರಶ್ನೆ ಕೇಳಿದಾಗ ಗ್ರೂಪ್ ಎ ಅಲ್ಲಿ ಅರವತ್ತೈದು ಪರ್ಸೆಂಟ್ ಕೊಟ್ಟಿದ್ವಿ, ಗ್ರೂಪ್ ಬಿ ಅಲ್ಲಿ ಎಂಬತ್ತು ಪರ್ಸೆಂಟ್ ಕೊಟ್ಟಿದ್ವಿ, ಗ್ರೂಪ್ ಸಿ ಅಲ್ಲಿ ನೂರು ಪರ್ಸೆಂಟ್ ಕೊಟ್ಟಿದ್ವಿ, ಗ್ರೂಪ್ ಡಿ ಅಲ್ಲಿ ನೂರು ಪರ್ಸೆಂಟ್ ಕೊಟ್ಟಿದ್ವಿ ಅಂತೇಳಿ ಸರ್ಕಾರ ನಮ್ಗೆ ಹೇಳುತ್ತೆ. ಇವು ಈ ಅಂಕಿಅಂಶಗಳು ಕರೆಕ್ಟ್ ಆಗಿದ್ರೆ ನಮ್ಮ ಮಕ್ಕಳು ಬೀದಿಯಲ್ಲಿ ಯಾಕೆ ಅಳಿತಿದ್ರು ಅಂತ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ಸರ್ ಅಧ್ಯಕ್ಷರೇ. ನಮ್ಮ ಮಕ್ಕಳು ಬೆಂಗಳೂರು ಇನ್ನೊಂದ್ ಕಡೆ ಹೋದಾಗ ಅಲ್ಲಿ ಎಲ್ಲ ನಾವು ಎಲ್ಲನ ಸಿಗ್ನಲ್ ಲೈಟ್ ಅಲ್ಲಿ ನಿಂತಾಗ ನಮ್ಮ Ballari ಜನತೆನೋ Koppal ಜನತೆನೋ ಬಂದು ಅಣ್ಣ ನಾನು ನಿಮ್ ಜಿಲ್ಲೆಗೆ ಸೇರ್ದನಂತ ಮಾತಾಡಿದಾಗ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ ಅಧ್ಯಕ್ಷರೇ. ಯಾಕಂದ್ರೆ ನಮ್ಮ ಮಕ್ಕಳು ಎಲ್ಲೋ Ballariಯಲ್ಲಿ ಇಷ್ಟು ಇಂಡಸ್ಟ್ರಿ ಇದ್ರು ಅಲ್ಲಿ ಅವಕಾಶ ವಂಚಿತರಾಗಿ ನಮ್ಮ ಮಕ್ಕಳು ಇಲ್ಲಿ ಬೆಂಗಳೂರಲ್ಲೋ ಇನ್ನೊಂದು ಕಡೆನೋ ಡೆಲಿವರಿ ಬಾಯ್ ಡೆಲಿವರಿ ಬಾಯ್ನೋ ಇನ್ನೊಂದು ರೀತಿಯಲ್ಲಿ ಕೆಲಸ ಮಾಡ್ಬೇಕಲ್ಲ ಅಂತೇಳಿ ನಮಗೆ ನೋವಾಗುತ್ತೆ, ನಮಗೆ ನಾಚೆ ಆಗುತ್ತೆ ಅಧ್ಯಕ್ಷರೇ. ಯಾಕಂದ್ರೆ ನಾವು ಅಲ್ಲಿನ ಪ್ರತಿನಿಧಿಗಳಾಗಿ ಫ್ಯಾಕ್ಟ್ರಿಗಳು ಅಷ್ಟು ದೊಡ್ಡ ಮಟ್ಟದಲ್ಲಿ ಇದ್ರು ಫ್ಯಾಕ್ಟ್ರಿಗಳು ಇವತ್ತು ಯಾವ ರೀತಿಯಲ್ಲಿ ಇಂಡಸ್ಟ್ರೀಸ್ ಅವ್ರು ಯಾವ ರೀತಿಯಲ್ಲಿ ಮೋಸ ಮಾಡ್ತಿದ್ದಾರೆ ಅಂತಂದ್ರೆ, ನಿಮ್ಮ ಸರ್ಕಾರ ಏನು ಸರೋಜಿನಿ ಮಹಿಷಿ ವರದಿ ಪ್ರಕಾರನೇ ನಾವು ಉದ್ಯೋಗ ಕೊಡ್ತಿದೀವಿ, ಲೋಕಲೇಟ್ಸ್ಗೆ ಕನ್ನಡ ಕನ್ನಡ ನಮ್ಮ ಕನ್ನಡಿಗರಿಗೆ ಕೊಡ್ತಿದೀವಿ ಅಂತ ಹೇಳಕ್ಕೆ ಒಂದು ಸಾವಿರ ಜನ ಎಂಪ್ಲಾಯ್ಮೆಂಟ್ ರಿಕ್ವೈರ್ಮೆಂಟ್ ಇದ್ರೆ ಅದ್ರಲ್ಲಿ ನೂರು ಮಾತ್ರ ನೇರ ನೇಮಕಾತಿ ಮಾಡ್ತಾರೆ, ಇನ್ನೊಂದು ಒಂಬೈನೂರು ಅವರು ಬೇರೆ ಗುತ್ತಿಗೆದಾರರ ಮೂಲಕ ಕಾಂಟ್ರಾಕ್ಟ್ ಮೂಲಕ ತಗೊಂಡಾಗ ಈ ವರದಿ ಆ ಇದರಲ್ಲಿ ಚೌಕಟ್ಟಲ್ಲಿ ಬರಲ್ಲ ಅಂತೇಳಿ ನಮ್ಮ ಕನ್ನಡಿಗರಿಗೆ, ನಮ್ಮ ಮಕ್ಕಳಿಗೆ ಮೋಸ ಆಗ್ತಿದೆ. ಯಾಕಂದ್ರೆ ಈ ಜಲ ನಮ್ದು, ಈ ನೆಲ ನಮ್ದು, ಆದ್ರೆ ನಮ್ಮ ಮಕ್ಕಳಿಗೆ ಮೋಸ ಆಗ್ತಿದೆ. ಧೂಳ್ ತಿನ್ನೋರು ನಾವು, ಬೇರೆ ರಾಜ್ಯದಿಂದ ಬಂದವರು ಅಲ್ಲಿ ಕುರ್ಚಿ ಮೇಲೆ ಕುಂತು ರಾಜ್ಯ ಆಳ್ತಿದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಸಭಾಧ್ಯಕ್ಷರೇ. ನಮ್ಮ ಮಕ್ಕಳು ಏನ್ ಅನ್ಯಾಯ ಮಾಡಿದ್ದಾರೆ, ನಮ್ಮ ಜಿಲ್ಲೆಯ ಮಕ್ಕಳು ಬೇರೆ ಜಿಲ್ಲೆಗಳಾಗಿರ್ಬೋದು, ಬೇರೆ ರಾಜ್ಯಗಳಾಗಿರ್ಬೋದು, ಅವ್ರ ಮಕ್ಕಳಿಗೆ ಅನ್ಯಾಯ ಆದಾಗ ಇಡೀ ಅವ್ರ ರಾಜ್ಯಗಳು, ಅವರ ಶಾಸಕರು ಎಲ್ಲರೂ ಸೇರಿ ಒಂದು ಹೋರಾಟವನ್ನು ಮಾಡ್ತಾರೆ. ಆದ್ರೆ ನಮ್ಮ Ballari ಜನತೆಗೆ, ನಮ್ಮ ಮಕ್ಕಳಿಗೆ ಅನ್ಯಾಯ ಆದಾಗ ಯಾರು ನಮಗೆ ಕಾಣ್ತಾ ಇಲ್ಲ ಅಂತ ಹೇಳಕ್ಕೆ ಇಚ್ಛೆ, ನೋವಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ನೀವು ತಕ್ಷಣವಾಗಿ ಈ ಫ್ಯಾಕ್ಟರಿಗಳಾಗಿರ್ಬೋದು, ಇಂಡಸ್ಟ್ರಿ ಅವರಾಗಿರ್ಬೋದು, ಈ ತಪ್ಪು ಮಾಹಿತಿಯನ್ನು ಏನು ಕೊಟ್ಟಿದ್ದಾರೆ, ದಯಮಾಡಿ ಸರ್ಕಾರ ಒಂದು ಕಮಿಟಿಯನ್ನು ಮಾಡಿ. ಇದು ಕನ್ನಡಕ್ಕೋ ಕನ್ನಡಕ್ಕೋಸ್ಕರ, ಕನ್ನಡಿಗರಿಗೋಸ್ಕರ, ನಮ್ಮ ಜಲ, ನಮ್ಮ ನೆಲ ಹಕ್ಕಕ್ಕೋಸ್ಕರ ನಾನು ಕೇಳ್ತಿದ್ದೀನಿ.
ಸಭಾಧ್ಯಕ್ಷರೇ, ನಮ್ಮ ಮಕ್ಕಳಿಗೆ ನಮ್ಮ ರಾಜ್ಯದಲ್ಲಿ ನಮ್ಮ ನೆಲೆಯಲ್ಲಿ ಉದ್ಯೋಗ ಸೃಷ್ಟಿ ಆಗ್ಬೇಕು. ಅಲ್ಲೆಲ್ಲೋ ದೂರದಾಗ ಹೋಗಿ ನಮ್ಮ ಮಕ್ಕಳು ಬೇರೆಯವ್ರ ಕೆಳಗೆ ಕೆಲಸ ಮಾಡ ಅಷ್ಟು ದೌರ್ಭಾಗ್ಯ ನಮಗೆ ಬೇಡ ಬೇಕಿಲ್ಲ ಅಂತ ಹೇಳಿ ನಾ ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀನಿ ಅಧ್ಯಕ್ಷರೇ. ಅದರ ಜೊತೆಗೆ ನನ್ನ ಕ್ಷೇತ್ರದಲ್ಲಿ ಒಂದು ಕೆ ಇ ಬಿ ಇಶ್ಯೂ ಇದೆ ಅಧ್ಯಕ್ಷರೇ. ಏನದು ಇಶ್ಯೂ ಅಂತಂದ್ರೆ, ನಂದು ನೈಂಟಿ ಪರ್ಸೆಂಟ್ ಸ್ಲಮ್ ನಾನು ballari ಕ್ಷೇತ್ರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಅದರಲ್ಲಿ ಬಹಳಷ್ಟು ಮಂದಿ ಹಳೆ ಬಿಲ್ಗಳು ಪೆಂಡಿಂಗ್ ಇದ್ದು ಸ್ಲಮ್ ಅಲ್ಲಿ ಜನತೆಗೆ ಇವತ್ತು ಅವ್ರ ಬಿಲ್ಗಳೆಲ್ಲ ಬಡ್ಡಿ ಮೂಲಕ ಎಪ್ಪತ್ ಸಾವಿರ ಎಂಬತ್ ಸಾವಿರ ರೂಪಾಯಿ ಆಗ್ಬಿಟ್ಟಿದೆ ಸಭಾಧ್ಯಕ್ಷರೇ. ಅದು ಇವತ್ತು ಆ ಬಡ ಜನರು ಕಟ್ಟಕ್ಕೂ ಆಗ್ತಾ ಇಲ್ಲ. ಆ ಬಡ ಜನರು ಕಟ್ಟಕ್ ಆಗದಂಗೆ ಎಲ್ಲರೂ ಅವ್ರ ಕೆ ಬಿ ಅವರು ಅವ್ರ ಮನೆ ಮುಂದೆ ಹೋಗಿ ಅವ್ರ ಮೀಟರ್ಗಳನ್ನ ಕಿತ್ಕೊಂಡು ಹೋದಾಗ ಆ ಸ್ಲಮ್ ಅಲ್ಲಿ ಜನರು ಕತ್ಲಲ್ಲಿ ಮಲಗ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ಒಂದು ಅದಾಲತ್ತನ್ನು ಮಾಡಿ, ತಾವೆಲ್ಲರೂ ಸರ್ಕಾರದವರು, ಜಾರ್ಜ್ ಸಾಹೇಬ್ರು ಇಲ್ಲೇ ಇದ್ದಾರೆ, ಒಂದು ಅದಾಲತ್ತನ್ನು ಮಾಡಿ ಆ ಬಡ್ಡಿ ಏನಿದೆ ಅದನ್ನೆಲ್ಲ ಮನ್ನಾ ಮಾಡಿ ನಮ್ ಜನತೆಗೆ ಅಸಲು ಏನಿದೆ ಅದರಲ್ಲಿ ಒಂದು ಟೈಮ್ ಕೊಟ್ರೆ ಒಂದು ಆರು ತಿಂಗಳಿಂದ ಒಂದು ವರ್ಷದಲ್ಲಿ ಅದನ್ನ ಅವ್ರ ಬಿಲ್ ಅನ್ನು ಪಾವತಿ ಮಾಡ್ಕೊಂತಾರೆ. ದಯಮಾಡಿ ಅಷ್ಟುವರೆಗೆ ಆ ಮೀಟರ್ಗಳನ್ನ ಕಿತ್ಕೊಂಡೋಗಿ ನಮ್ಮ ಜನತೆಗೆ, ಆ ಬಡ ಜನತೆಗೆ ತೊಂದರೆ ಮಾಡಬಾರ್ದು ಅಂತ ಅಂತ ಕೇಳ್ಕೊಂತೀನಿ ಸಭಾಧ್ಯಕ್ಷರೇ. ಅದರ ಜೊತೆಗೆ ನಮ್ಮ D M F D M F fund ಅಂತೇಳಿ ಡಿಸ್ಟಿಕ್ ಮಿನರಲ್ ಫಂಡ್ ಏನಿದೆ, ಎರಡೂವರೆ ವರ್ಷದಿಂದ ನಾವು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳಿಗೆ, ಡಿ ಸಿ ಅವರಿಗೆ, ಮುಖ್ಯಮಂತ್ರಿಗಳಿಗೆ ಕೇಳ್ಕೊಂತಿದೀವಿ. ಒಂದು ರಿವ್ಯೂ ಮೀಟಿಂಗ್ ಮಾಡ್ತಾ ಇಲ್ಲ. ಒಂದು ಮೀಟಿಂಗ್ ಅನ್ನು ಮಾಡಿದ್ರೆ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ ದುಡ್ಡೇನು ಅವಶ್ಯಕತೆ ಇಲ್ಲ. ನಮ್ಮ ಜಿಲ್ಲೆಯಿಂದ, ನಮ್ಮ ಖನಿಜದಿಂದ ನಮಗೂ ಉತ್ಪತ್ತಿ ಆದಂತ ದುಡ್ಡಲ್ಲಿ ಪ್ರತಿ ಕ್ಷೇತ್ರಕ್ಕೆ, ballari ನಗರಕ್ಕೆ ಒಂದು ಇನ್ನೂರು ಕೋಟಿ, ballari ಗ್ರಾಮೀಣಕ್ಕೆ ಒಂದು ಇನ್ನೂರು ಕೋಟಿ, ಕಂಪ್ಲಿಗೆ ಒಂದು ಇನ್ನೂರು ಕೋಟಿ, ಇಡೀ ಜಿಲ್ಲೆದ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಇನ್ನೂರು ಇನ್ನೂರು ಕೋಟಿ ಅನುದಾನ ಬರುತ್ತೆ. ನಮ್ಮ ಹತ್ರ ಅನುದಾನ ಇದ್ರು ಅದನ್ನು ಮುಂದೆ ತಗೊಂಡೋಗಿ, ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವರು, ನಮ್ ಪರವಾಗಿ ಮಾತಾಡೋರು ಯಾರಿಲ್ಲ. ಅದೇ ಈ ಅನ್ಯಾಯ ಮೈಸೂರು ಬೆಂಗಳೂರಿಗೂ ನಡೆದಿದ್ರೆ ಇಡೀ ಸದನದಲ್ಲಿ ದೊಡ್ಡ ಗದ್ದಲ ಆಗ್ತಿತ್ತು. ಆದ್ರೆ ನಮ್ಮ ಉತ್ತರ ಕರ್ನಾಟಕದವರು ಹಿಂದುಳಿದವರು, ಇವ್ರು ಯಾವತ್ತೂ ಏನ್ ಮಾತಾಡಕ್ ಆಗಲ್ಲ. ಇವ್ರಿಗೆ ಎಷ್ಟು ನಾವು ಕೆಲಸ ಮಾಡಿಲ್ಲ ಅಂದ್ರು ಇವ್ರು ಸುಮ್ನೆ ಕೂಡ್ತಾರೆ ಅಂತೇಳಿ, ಓ ಏನ್ ನಾವು ಬೇರೆ ಮಲತಾಯಿ ಧೋರಣೆಯನ್ನು ಉತ್ತರ ಕರ್ನಾಟಕ ತೋರಿಸ್ತಿದ್ರಿ. ದಯಮಾಡಿ ಇದನ್ನ ನ್ಯಾಯ ಕೊಡಿಸ್ಬೇಕು. ನಮ್ಮ ಫಂಡ್ ಅನ್ನು ನಾವು ಉಪಯೋಗಿಸ್ ಉಪಯೋಗ ಮಾಡ್ಕೊಳಕ್ಕೆ ದಯಮಾಡಿ ಆದಷ್ಟು ಬೇಗ ಒಂದು ಮೀಟಿಂಗ್ ಅನ್ನು ಮಾಡ್ಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ.
ಸರಿ, ಕೃಷ್ಣ ನಾಯಕ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.